ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ ಆಡೆ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ. ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ ಹಾಡೇ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ. ತನನಂ ತನನಂ ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಮದುವೆ ಮುಗಿದ ಮೇಲೆ ಮಾತೆ ನಿಲ್ಲಿಸೋಣ, ಹೋಗಿ ಬಂದು ಹೋಗಿ ಪ್ರೀತಿ ಮಾಡೋಣ. ಕಣ್ಣಲ್ಲಿ ಕಾಮಣ್ಣ ಕಂಡಾಗ ಕರೆಯೋಣ, ಅವನಿಂದ ಸರಿಯಾಗಿ ಸರಸಾನ ಕಲಿಯೋಣ. ತಂದಾನ ತಾನನಾನ ತಾನಾನನ ಗಾಳಿನ ದೂರದಂತಹ ಲಿಂಗನ, ತಂದಾನ ತಾನನಾನ ತಾನಾನನ ಕೇಳೋಣ ಕಿವಿ ತುಂಬ ಪ್ರೇಮಾಯನ. ನನ್ನ ಕೃಷ್ಣನು ನೀನು, ನನ್ನ ರುಕ್ಮಿಣಿ ನೀನು, ನಂಗೂ ನಿಂಗೂ ನಾಳೆ ಕಲ್ಯಾಣ. ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಹುಡುಗಿ ರಾಗಿ ಮುದ್ದೆ ನುಂಗೋ ಹಾಗಿಲ್ಲ, ಹುಡುಗ ಬೆಣ್ಣೆ ಮುದ್ದೆ ನುಂಗೋ ಹಾಗಿಲ್ಲ. ಪಂಚಾಂಗ ನೋಡೋಣ ಸೋಬಾನ ಹಾಡೋಣ, ಮುದ್ದೇನೋ ಬೆಣ್ಣೆನ ಆ ರಾತ್ರಿ ಮುಗಿಸೋಣ. ತಂದಾನ ತಾನನಾನ ತಾನಾನನ ತಾನಾಗೆ ಹುಟ್ಟುವುದೇ ಆಲಾಪನ, ತಂದಾನ ತಾನನಾನ ತಾನಾನನ ತನ್ಸನ್ನೆ ನೀಡುವುದೇ ಆರಾಧನಾ. ನನ್ನ ನಾಯಕಿ ನೀನು, ನನ್ನ ನಾಯಕ ನೀನು, ನಂಗೂ ನಿಂಗೂ ನಾಳೆ ಕಲ್ಯಾಣ. ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ.
ಉಸಿರೇ ಮೇಳ ಆಡೆ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ. ತನನಂ ತನನಂ ಎನಲು ಮನಸ್ಸು ನೀನೇ ಕಾರಣ, ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ.